ಸ್ನೇಹಿತರೆ, ಅದ್ಭುತ ಮತ್ತೊಂದು ರಿಸಲ್ಟ್ನ ಜೊತೆಗೆ ತಮ್ಮ ಮುಂದಿದ್ದೀವಿ. ನಾನು ಸುಭಾಷ್ ದತ್ತಾತ್ರೇಯ ಸುಲಾಖೆ, ನನ್ನ ಜೊತೆ ಮಹೇಶ್ ತಳವಾರ್ ಸರ್ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ಇವತ್ತು ನಾವು ಮುಧೋಳ ತಾಲೂಕಿನ ಬರ್ಗಿ ಗ್ರಾಮದ ಅಶೋಕ್ ಹುಣಸಿಕಟ್ಟಿ ಸಾವುಕಾರ ಹೊಲದಾಗದೀವಿ. ಸ್ನೇಹಿತರೆ, ನಾವು ಕೊಡುವಂತ ಹ್ಯಾಪಿ ಹೆಲ್ತ್ ಇಂಡಿಯಾ H H ಐನ ಪ್ರಖರ ಉತ್ಪನ್ನಗಳ ಗುಣಮಟ್ಟದ ಮತ್ತೊಂದು ವಿಡಿಯೋ ತಮ್ಮ ಮುಂದೆ ಕೊಡ್ತಾ ಇದೀವಿ. ಉದ್ದಿನ ಬೆಳೆ, ಹೌದ್ರಿ?
ಹಾಂ,
ಉದ್ದಿನ ಒಂದು ಬೆಳೆಗೆ ಕೊಟ್ಟಂತ ಆ ರಿಸಲ್ಟ್ ತಮ್ಮ ಮುಂದೆ ನಾನು ನಮ್ಮ ವಿಡಿಯೋ ಮಾಡಕಂತ ದೇವರಾಜ್ ಸರ್ ರಿಕ್ವೆಸ್ಟ್ ಮಾಡ್ತೀನಿ. ಎಲೆಯ ಪ್ರಖರತೆ, ಗುಣಮಟ್ಟ ಮತ್ತು ಹೂವಿನ ಒಂದು ಆ, ಬಿಡುವ ಪ್ರಮಾಣ ತಾವು ಗಮನಿಸಬಹುದು ಯಾವ ಒಂದು ಮಟ್ಟದಾಗ ಐತೆ ಅಂತೇಳಿ. ಮಹೇಶ್ ಸರ್ ನಮಸ್ಕಾರ ರೀ.
ನಮಸ್ತೆ ಸರ್.
ಏನು ಅನ್ಸಾಕದ್ರಿ ಅಂತ ಜೋರ್ ಧ್ವನಿ ಒಳಗೆ ಇಡೀ ಕರ್ನಾಟಕ ತಲುಪುವಂಗ ನಮ್ಮ ಬೆಳೆದ ಪ್ರಖರತೆ ಬಗ್ಗೆ ಸ್ವಲ್ಪ ಎರಡು ಮಾತು ಮುಂದೆ ಬರ್ರಿ.
ನಾವು ಇಷ್ಟು ವರ್ಷಗಳ ಪ ಇಷ್ಟು ವರ್ಷಗಳ ಪ್ರಕಾರ ನಾವು ರಾಸಾಯನಿಕ ಬಳಸ್ಕೋತ ಬಂದಿದ್ದೀವಿ.
ಹಾಂ ರೀ,
ಆದರೆ ಇಷ್ಟೊಂದು ಬೆಳೆ ನಮಗೆ ಇನ್ನೂ ಆದರೂ ಬಂದಿರಲಿಲ್ಲ. ಈಗ ನಾವು ಆಯುರ್ವೇದಿಕ್ ಏನು ಬಳಸಿವಲ್ಲ, ಇಷ್ಟು ಚಲೋ ಬೆಳೆ ನಮಗೆ ಬಂದೈತಿ.
ಇದನ್ನ ಎಲ್ಲ ರೈತರು ಮಾಡ್ಬೇಕ್ರಿ.
ಎಲ್ಲ ಪ್ರತಿಯೊಬ್ಬ ರೈತರು ಇದನ್ನ ಆಯುರ್ವೇದಿಕನ್ನು ಬಳಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ.
ಮಹೇಶ್ ಸರ್ ಈ ಹೊಲ ಮಾಡ್ಕೊಂಡಂತವ್ರು, ನಾನು ದೇವರಾಜ್ ಸರ್ ರಿಕ್ವೆಸ್ಟ್ ಮಾಡ್ತೀನಿ. ಎಲಿಗಳನ್ನು ನೋಡ್ಬೋದು, ಎಲೆಯ ಒಂದು ಪ್ರಮಾಣ ನೋಡ್ಬೋದು. ಒಂದು ತಿನ್ನು ಎಲಿಗಿಂತ ದೊಡ್ಡ ಎಲೆ ಇದಾವೆ. ವಿಳ್ಯದೆಲೆ ಎಲ್ಲ ಕಲ್ಕತ್ತಾ ಎಲೆ ಎಷ್ಟು ದೊಡ್ಡ ಕರಿ ಎಲೆ ಅದು ಇರ್ತಾರ, ಆ ಲೆವೆಲ್ಗೆ ಹೂವು ನೋಡ್ಬೋದು. ಎರಡು ದಿನದ ಐತ್ರಿ ಮಹೇಶ್ ಸರ್ ಇದು?
ಈಗ ಕರೆಕ್ಟ್ ದೀಡ್ ತಿಂಗಳು ಆಯ್ತು ಸರ್. ಈಗ
ನಲವತ್ತೈದು ದಿವಸದ ಬೆಳಿಗ್ಗೆ ಎಷ್ಟು ಒಂದು ಗುಣಮಟ್ಟ ಕೊಟ್ಟಿವಿ. ನಮ್ಮ ಜೊತೆ ಹಾರುಗೇರಿ ಗ್ರಾಮದ ಆ, ನಮ್ಮ ದೇವರಾಜ್ ಅವ್ರು ಇದಾರ. ದೇವರಾಜ್ ಅವ್ರ, ಹೆಂಗ ಅನ್ಸಾಯ್ತು ಬೆಳಿ ನೋಡ್ರಿ?
ಸರ ರೈತರಿ ಸರ ಊಟ ಹೋಗಲ್ಲ ಅನ್ನೋಂಥ ರೈತ್ರಿಗೆ ಹೊಲ್ದಾಗ ಹೋಗಿ ಬಂದ್ರೆ ಸರ್ ಎರಡು ರೊಟ್ಟಿ ಹೆಚ್ಚಿಗೆ ತಿಂತಾರೆ ಸರ್. ಇದು ಬೆಳೆ ನೋಡಿ ಖುಷಿ, ಫುಲ್ ಖುಷಿ ರೀ.
ಹೌದ್ರಿ?
ನನಗೆ ಒಂಥರ ಖುಷಿ ಆಗೈತೆ ಸರ್ ಇದು ನೋಡಿದ ತಕ್ಷಣ ರೀ
ರಾಯಬಾಗ ಹಾರುಗೇರಿ ಎಲ್ಲ ಹೆಚ್ಚಿಗೆ ಮಾಡಿಸ್ತೀರಿ ಇದನ್ನ?
ಸರ. ಖಂಡಿತವಾಗ್ಲು ಸರ್.
ಎಸ್ ಸ್ನೇಹಿತರು, ನೋಡ್ಬೋದು ಎಲೆಯ ಪ್ರಖರತೆ, ಗುಣಮಟ್ಟವನ್ನ. ಇಂಥ ಒಂದು ಪ್ರಕಾರ ಎಲಿ ಎಲಿ ಪ್ರಮಾಣ ನೀವು ನೋಡ್ಬೋದು. ನಾನು ಕೈಯಾಗ ಹಿಡಿದೀನಿ, ಕೈ ಸಾಲಲ್ದಷ್ಟು ಎಲಿ ಪ್ರಮಾಣ ಬಂದಂಥದ್ದು. ಈ ಎಲಿ ಕ್ಯಾಮ್ರಾದಾಗ ಅಷ್ಟು ಕಾಣಿಸೋದಿಲ್ಲ ಅಂದ್ರೂ ಸೀದಾ ಮೂರು ಎಕರೆ ಎಲ್ಲ ಹಿಂಗೈತ್ರಿ ಮಹೇಶ್ ಸರ್?
ಹಾಂ, ಹಿಂಗೆ ಸರ್, ಅಷ್ಟು ಹಿಂಗೆ sir.
ಮೂರು ಎಕರೆ ಒಟ್ಟು ಹಿಂಗೈತ್ರಿ. Great great sir. Bumper ಬೆಳಿ ಬರ್ಲಿ ತಮಗ. ಒಟ್ಟ ಮೂರು ಪಟ್ಟು ಬೆಳಿ ಬಂದು ಸಿಕ್ಕಾಪಟ್ಟಿ ರೊಕ್ಕ ಆಗಲಿ, ಅದ್ರ ನಮಗೊಂದು ಎರಡು ದುಡ್ಡು ಸಿಗುವಂಗಾಗ್ಲಿ. ರೈತರು ಸುಖಿ ಇದ್ರ ಅನ್ನ ಉಣ್ಣೋರು ಸುಖ ಇರ್ತಾರ. ಜೊತೆಗೆ ನಾವು ಆಯುರ್ವೇದ ಬಳಸು ಬಳಸುವಂತ ಹೇಳುವಂಥ ಅವ್ರು ನಾವು ಕೂಡ ಸುಖಿ ಇರುವಂಥ ವ್ಯವಸ್ಥೆ ಆಕತಿ.
ಆದ್ರೆ ಹಿಂಗೆ ಇರ್ಲಿಲ್ಲ, ಅವು ಚೂಪ್ ಎಲಿ ಅದಾವ್ರಿ.
ಏನಂದ್ರಿ?
ಅಲ್ಲೇ ಈಗ ಮೂರು ಎಕರೆ ರಾಸಾಯನಿಕ ಬಳಸೀನಿ ರೀ.
ಹಾಂ ರೀ,
ಆದ್ರೆ ಇಷ್ಟು ಅಗಲವಾಗಿಲ್ಲ ರೀ, ಅವು ಚೂಪ್ ಎಲಿ ಅದಾವ್ರಿ.
ಚೂಪ್ ಎಲಿ ಅದಾವ್ರಿ.
ಹಾಂ, ಇಷ್ಟು ಅಗಲವಾಗಿಲ್ಲ.
ಕಲರ್ ರೀ
ಕಲರ ಇದಕ್ಕಿಂತ ಸ್ವಲ್ಪ ಡೌನ್ ಐತ್ರಿ ಅದು.
ಡೌನ್ ಐತ್ರಿ.
ಹಾಂ, ಮಾಡೀನಿ ರೀ, ಅದನ್ನು ಮಾಡೀನಿ ರೀ.
ರಾಸಾಯನಿಕನು ಮಾಡಿರಿ. ಇನ್ನು ಒಟ್ಟ ಮುಂದೆ ಬರುವಂಥ ದಿವಸದಾಗ ಒಟ್ಟ ಇದನ್ನ ಮಾಡಿಸ್ತೀರಿ ಎಲ್ಲ ಕಡೆ?
ಒಟ್ಟು ಆಯುರ್ವೇದಿಕ್ ಬಿಟ್ಟು ಯಾವುದು ಬಳಸಂಗಿಲ್ಲ ರೀ ಪ್ರತಿಯೊಂದು ಬೆಳೆಗೆ ರೀ.
ಗ್ರೇಟ್ ಗ್ರೇಟ್ ಸರ್, ಮಾಡ್ರಿ.
ಓಕೆ ಸರ್.
ಸ ಸ್ನೇಹಿತರು ನೋಡ್ಬೋದು, ರೈತರ ಮಾತ ಇಂಥ ಒಂದು ಅದ್ಭುತ ಪರಿಣಾಮ ಮಣ್ಣು ಉಳಿಸುವಂಥ ಕೆಲಸದ ಜೊತೆಗೆ ಆಯುರ್ವೇದವನ್ನು ಹೆಚ್ಚಿಗೆ ಬಳಸಿ ಬಳಸಿ ಈ ಒಂದು ಮಣ್ಣನ್ನು ಉಳಿಸಿ ಮುಂದಿನ ಪೀಳಿಗೆ ಮಣ್ಣು ಕೊಡುವಂಥ ವ್ಯವಸ್ಥೆಯ ಜೊತೆಗೆ ಅದ್ಭುತವಾದಂಥ ಬಂಪರ್ ಬೆಳೆಯನ್ನು ತಗೊಳ್ಳುವಂಥದ್ದು. ಅಖಂಡ ಮೂರು ಎಕರೆ ಪೂರಾ ಸಾಲ್ಕ ಏಕ ಒಂದ ಪ್ರಮಾಣದಾಗ ಬೆಳೆಯೈತಿ. ಮತ್ತು ಮತ್ತು ನಮ್ಮ ನೋಡುವಂಗ ತೋರ್ಸುವಂಗ ಆಗಾಕತೈತಿ. ಅಂಥ ಒಂದು ರಿಸಲ್ಟ್ ನಾವು ಕೊಟ್ಟಿವಿ. ಇವತ್ತು ಬರ್ಗಿ ಗ್ರಾಮದಾಗ ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಅಶೋಕ್ ಹುಣಸಿಕಟ್ಟಿ ಸರ್ ಹೊಲದಾಗ ಐತಿದು. ಎಷ್ಟು ಚಲೋ ರಿಚ್ ಕಲರ್, ಇಷ್ಟು ಕ್ವಾಲಿಟಿ. ಹೂವಿನ ಪ್ರಮಾಣ ಏನು ಕಡಿಮೆ ಇಲ್ರಿ, ಸಾಕಷ್ಟು ಹೂವು ಪ್ರಮಾಣ. ಕೇವಲ ನಲ್ವತ್ತೈದು ದಿವಸದಾಗ ಇನ್ನು ಎಷ್ಟೋ ಮಂದಿ ನಲ್ವತ್ತೈದು ದಿವ್ಸಕ್ಕೆ ಇನ್ನ ಈಗ ಹೂ ಬಿಡಾಕತ್ತಾವ. ಈಗಾಗಲೇ ಇಲ್ಲಿ ಹೂವು ಆರಂಭ ಆಗಿ ಸಾಕಷ್ಟು ಪ್ರಮಾಣದಾಗ ಹೂ ಇರುವಂಥದ್ದು ನೀವು ಗಮನಿಸ್ಬೋದು. ರೈಟ್, ಎಸ್ ಸ್ನೇಹಿತರೆ, ಇಂಥ ಒಂದು ಅದ್ಭುತ ರಿಸಲ್ಟನ್ನು ನಾವು ಈಗಾಗಲೇ ತೊಗೊಂಡಿವಿ. ಇಂಥ ತೊಗೊಂಡಂಥ ರಿಸಲ್ಟ್ ತಾವು ತೊಗೋಬೇಕಂದ್ರೆ ಒಂದ್ಸಲ ಅರಿಹಂತ ಆಯುರ್ವೇದ ಚಿಕಿತ್ಸಾ ಕೇಂದ್ರ, ಶಿವಾ ಸರ್ಕಲ್, ಮುಧೋಳ್ ಭೇಟಿ ಕೊಡ್ರಿ. ಒಳ್ಳೇದಾಗಲಿ, ಶುಭವಾಗಲಿ. ಜೈ ಹಿಂದ್, ಜೈ ಎಚ್ ಎಚ್ ಐ. ನಮಸ್ಕಾರ.